ಅದು ಐತಿಹಾಸಿಕ ದಟ್ಟಾರಣ್ಯ. ಅಲ್ಲಿ ಅದೆಷ್ಟೋ ಪುರಾತನ ಗುಹೆಗಳಿವೆ. ಅದೇ ಗುಹೆಗಳ ಮೇಲೆ ಈಗ ನಿಧಿಗಳ್ಳರ ಕಣ್ಣು ಬಿದ್ದಿದೆ. ಚಿನ್ನದಾಸೆಗೆ ಸುರಂಗ ಕೊರೆದಿದ್ದ ಖದೀಮರನ್ನ ಅರಣ್ಯಾಧಿಕಾರಿಗಳು ಬೇಟೆಯಾಡಿದ್ದಾರೆ.
ನೋಡಿ, ಸರಿಯಾಗಿ ನೋಡಿ, ಗುಹೆಯೊಳಗೆ ವೈರ್ ಎಳೆದಿದ್ದಾರೆ. ಆಕ್ಸಿಜನ್ಗಾಗಿ ಪೈಪ್ ಕೂಡ ಅಳವಡಿಸಿದ್ದಾರೆ. ಹೈಟೆಕ್ ಸಲಕರಣೆಗಳ ಜೊತೆಗೆ ಇವರು ಮಾಡ್ತಿರೋದು ಚಿನ್ನ, ವಜ್ರ, ವೈಡೂರ್ಯಗಳಿಗಾಗಿ ಹುಡುಕಾಟ. Ballari ಯಲ್ಲಿ ಆಂಧ್ರ ನಿಧಿಗಳ್ಳರ ಅಟ್ಟಹಾಸ. ಸಂಡೂರಿನ ಐತಿಹಾಸಿಕ ಗುಹೆಗಳಲ್ಲಿ ಶೋಧ. ಹಚ್ಚ ಹಸಿರಿನಿಂದ ಕೂಡಿರುವ Ballari ಯ ಈ ಸಂಡೂರು ದಟ್ಟಾರಣ್ಯದಲ್ಲಿ ನಿಧಿಗಳ್ಳರ ಕಾಟ ಶುರುವಾಗಿದೆ. ನಾರಿಹಳ್ಳ ವ್ಯಾಪ್ತಿಯಲ್ಲಿರುವ ಗುಹೆಗಳಲ್ಲಿ ಆಂಧ್ರ ಮೂಲದ ಹನ್ನೊಂದು ಖದೀಮರು ಶೋಧ ನಡೆಸ್ತಿದ್ರು. ದೋಣಿಮಲೈ ಬ್ಲಾಕ್ನ ಗುಹೆಯಲ್ಲಿ ನಲವತ್ತು ಅಡಿಯಷ್ಟು ಸುರಂಗವನ್ನ ಕೊರೆದಿದ್ರು. ಅತ್ಯಾಧುನಿಕ ಉಪಕರಣಗಳ ಮೂಲಕ ನಿಧಿಗಾಗಿ ಶೋಧ ನಡೆಸ್ತಿದ್ರು. ಈ ವೇಳೆ ನೀರಿಗೆ ದಾಹವಾಗಿದ್ದು ಮೂವರು ನಾರಿಹಳ್ಳದ ಕಡೆ ಬಂದಿದ್ದು ಅರಣ್ಯಾಧಿಕಾರಿಗಳ ಕೈಯಲ್ಲಿ ಲಾಕ್ ಆಗಿದ್ದಾರೆ. ವಿಚಾರಣೆ ನಡೆಸ್ತಿದ್ದಂತೆ ಸತ್ಯ ಕಕ್ಕಿದ್ದಾರೆ. ಸ್ಥಳಕ್ಕೆ ಹೋಗಿ ನೋಡಿದ ಅಧಿಕಾರಿಗಳು ಶಾಕ್ ಆಗಿದ್ರು. ಯಾಕಂದ್ರೆ ನಿಧಿಗಳ್ಳರು ಆಕ್ಸಿಜನ್, ಜನರೇಟರ್, ಅತ್ಯಾಧುನಿಕ ಸಲಕರಣೆಗಳನ್ನ ಬಳಸಿ ತಲಾಶ್ ನಡೆಸ್ತಿದ್ರು.
ಅಲ್ಲಿ ಮೇಲ್ಗಡೆಯಿಂದ ಒಳಗಡೆ ಹೋಗಲಿಕ್ಕೆ ಎಕ್ವಿಪ್ಮೆಂಟ್ಸು ಮತ್ತು ಅಲ್ಲಿಂದ ಕೆಳಗಡೆ ಇದ್ದವರಿಗೆ ಆಕ್ಸಿಜನ್ ಯಾರನ್ನ ಮಾಡಿ ಮತ್ತೆ ಫರ್ದರ್ ಏನು ಮಾಡೋಕ್ಕೆ ಆಕ್ಸಿಜನ್ ಕೂಡ ಸಪ್ಲೈ ಮಾಡೋಕ್ಕೋಸ್ಕರ ಒಂದು ಪೈಪ್, ಪ್ಲಾಸ್ಟಿಕ್ ಪೈಪ್ ಥರನೂ ಇದೆ, ಅದು ಅದನ್ನು ಕೂಡ ಯೂಸ್ ಮಾಡಿದೆ, ಅದನ್ನು ಸೀಸ್ ಮಾಡಿದ್ವಿ. ಆಲ್ರೆಡಿ ಒಂದು ಗುಹೆ ಇದೆ. ಸದ್ಯದ ಮಟ್ಟಿಗೆ ರೀಸೆಂಟಾಗಿ ಯಾವ ನಮಗೆ ಬಂದಿಲ್ಲ, ಬುಕ್ ಮಾಡಿಲ್ಲ ಕೇಸ್. ಇದೇ ಈ ಥರದ್ದು ಒಂದು ಫಸ್ಟ್ ಕೇಸ್ ಇದೆ.
ಸದ್ಯ ಗುಂಟೂರು ಮೂಲದ ಶ್ರೀನಿವಾಸ್, ಆಕಾಶ್, ಶ್ರೀನಿವಾಸ್, ವೆಂಕಟ್ರಾವ್, ಗದಗ ಮೂಲದ ಭಗತ್ ಸಿಂಗ್ ದೊಡ್ಡಮನಿ ಎಂಬುವರು ಸಿಕ್ಕಿಬಿದ್ದಿದ್ದಾರೆ. ಆರು ಮಂದಿ ಎಸ್ಕೇಪ್ ಆಗಿದ್ದಾರೆ. ಇವರು ಕಾಡು ಪ್ರಾಣಿಗಳನ್ನ ಬೇಟೆಯಾಡ್ತಿದ್ರು ಅನ್ನೋದು ಗೊತ್ತಾಗಿದ್ದು, ತನಿಖೆ ಬಳಿಕ ಮತ್ತಷ್ಟು ವಿಚಾರಗಳು ಹೊರಬರಬೇಕಿದೆ. Vinayak Badigera, T V nine, Ballari.